ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತರಿ ಯೋಜನೆಯ ಕಡತ ನಿರ್ವಹಣೆ ಕುರಿತಾಗಿ ವಿಶೇಷ ತರಬೇತಿ ಕಾರ್ಯಾಗಾರ ಬಂಟ್ವಾಳದಲ್ಲಿ ನಡೆಯಿತು. ಬಂಟ್ವಾಳ ತಾಲೂಕು ಸಭಾಂಗಣದಲ್ಲಿ ನರೇಗಾ ವಿಷಯ ನಿರ್ವಾಹಕರಿಗೆ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆಯ ಕಾಮಗಾರಿ ಕಡತ ನಿರ್ವಹಣೆ ಕುರಿತು ತರಬೇತಿ ಕಾರ್ಯಕ್ರಮ ಹಾಗೂ ಪ್ರಗತಿ ಪರಿಶೀಲನಾ ಸಭೆ ಆಯೋಜಿಸಲಾಗಿತ್ತು. ತಾಲೂಕು ತಾಂತ್ರಿಕ ಸಂಯೋಜಕರಾದ ಮಹೇಶ್ ಅವರು ತರಬೇತಿಯನ್ನು ನೀಡಿದರು. ಸಹಾಯಕ ನಿರ್ದೇಶಕರಾದ ವಿಶ್ವನಾಥ್ ಬಿ ಮಾತನಾಡಿ, ನರೇಗಾದಡಿ ನೀಡಲಾದ ಗುರಿಯನ್ನು ತಲುಪಿಸುವ ಸಲುವಾಗಿ ಪ್ರತಿಯೊಬ್ಬರೂ ಶ್ರಮಿಸಬೇಕು. ಕಾಮಗಾರಿ ಕಡತದಲ್ಲಿ ಪ್ರತಿಯೊಂದು ದಾಖಲೆಯು ವ್ಯವಸ್ಥಿತವಾಗಿ ಪಟ್ಟಿ ಮಾಡಿ ಇಡಬೇಕು ಎಂದು ಹೇಳಿದರು.
ಆಧಾರ್ ಕಾರ್ಡ್ ಜೊತೆಗೆ ಇನ್ನೊಂದು ದಾಖಲೆ ಕೊಡಬೇಕು. ಯಾವುದು? ಒಬ್ಬರು ಹೇಳಿ, ಬನ್ನಿ ಕೂತ್ಕೊಮ್ಮ. ಹೇಳಿ ಹೇಳಿ ಹೇಳು.
ಅದಕ್ಕಿಂತ ಮುಂಚೆ ನನಗೆ ಈಗ ಕ್ರಿಯೋಜನೆ ಮಾಡ್ಬೇಕಂತ ಹೇಳಿದ್ರೆ, ಕ್ರಿಯೋಜನೆ ಮಾಡಿ ಇದು ನನ್ನ ಚೆಕ್ ಲಿಸ್ಟು, ಇದು ಆರ್ಡರ್ ವೈಸ್ ಇರ್ತದೆ. ಇದಕ್ಕಿಂತ ಮುಂಚಿತವಾಗಿ ಒಂದು ಹಂತ ಇರ್ತದೆ. ಕಾಮಗಾರಿ ನಮ್ಗೆ ಹೇಗೆ ಬರ್ತದೆ?